nagarapanchami ಎರಡ್ ಸಾವಿರದ ಇಪ್ಪತ್ತೈದರ ದಿನ ಏನು ಮಾಡಬೇಕು, ಏನು ಮಾಡಬಾರದು? ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ನಾಗದೇವತೆಯನ್ನು ಭೂಮಿ ಮತ್ತು ಪಾತಾಳ ಲೋಕದ ರಕ್ಷಕ ಎಂದು ಪರಿಗಣಿಸಲಾಗುತ್ತದೆ. ಸರ್ಪಗಳನ್ನು ಗೌರವಿಸುವುದಕ್ಕಾಗಿ ನಾವು ನಾಗರ ಪಂಚಮಿ ಹಬ್ಬವನ್ನು ಪ್ರತಿ ವರ್ಷ ಆಚರಿಸುತ್ತೇವೆ. ಈ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ನಾಗರ ಪಂಚಮಿ ಹಬ್ಬವನ್ನು ಆಚರಿಸಲಾಗುವುದು. ನಾಗರ ಪಂಚಮಿ ಹಬ್ಬದ ದಿನದಂದು ನಾವು ಏನು ಮಾಡಬೇಕು, ನಾಗರ ಪಂಚಮಿ ಹಬ್ಬದ ದಿನದಂದು ನಾವು ಏನು ಮಾಡಬಾರದು ಮಾಹಿತಿ ಇಲ್ಲಿದೆ. ಶ್ರಾವಣ ಮಾಸದಲ್ಲಿ ಮೊದಲು ಆಚರಿಸುವ ಹಬ್ಬವೆಂದರೆ ಅದುವೇ ನಾಗರ ಪಂಚಮಿ. ನಾಗರ ಪಂಚಮಿ ಹಬ್ಬವನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿನದಂದು ಅಂದರೆ ಐದನೇ ದಿನದಂದು ಆಚರಿಸಲಾಗುವ ಹಬ್ಬವಾಗಿದೆ. ಇದು ಹಿಂದೂ ಧರ್ಮದ ಪವಿತ್ರ ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಎರಡ್ ಸಾವಿರದ ಇಪ್ಪತ್ತೈದರ ನಾಗರ ಪಂಚಮಿ ಹಬ್ಬವನ್ನು ಜುಲೈ ಇಪ್ಪತ್ತೊಂಬತ್ತರಂದು ಮಂಗಳವಾರ ಆಚರಿಸಲಾಗುವುದು. ಈ ದಿನದಂದು ನಾಗದೇವರನ್ನು ಪೂಜಿಸುವುದರಿಂದ ಜೀವನದಲ್ಲಿ ನಮ್ಮ ಅಡೆತಡೆಗಳು ದೂರ ಆಗಿ ಸಂತೋಷ, ಶಾಂತಿ ಮತ್ತು ನಾಗರಕ್ಷಣೆಯು ದೊರೆಯುತ್ತದೆ. ನಾಗರ ಪಂಚಮಿ ದಿನದಂದು ಮಾಡುವ ಪೂಜೆಯು ನಮಗೆ ಕೇವಲ ನಾಗದೇವರ ಆಶೀರ್ವಾದವನ್ನು ಮಾತ್ರವಲ್ಲ, ಶಿವನ ಆಶೀರ್ವಾದವನ್ನು ತಂದುಕೊಡುತ್ತದೆ. ನಾಗರ ಪಂಚಮಿ ದಿನದಂದು ನಾವು ಕೆಲವೊಂದು ಕೆಲಸಗಳನ್ನು ಮಾಡಬಾರದು ಎಂದು ಹೇಳಲಾಗುತ್ತದೆ. ಅವುಗಳ ಬಗ್ಗೆ ನಾವಿಲ್ಲಿ ತಿಳಿದುಕೊಳ್ಳೋಣ. ನಾಗರ ಪಂಚಮಿ ಹಬ್ಬದ ದಿನದಂದು ನಾವು ಏನು ಮಾಡಬೇಕು? ಮೊದಲನೆಯದು, ನಾಗರ ಪಂಚಮಿ ಹಬ್ಬದ ದಿನದಂದು ಭಕ್ತರು ಮುಂಜಾನೆ ಎದ್ದು ಸ್ನಾನ ಇತ್ಯಾದಿಗಳಿಂದ ಶುದ್ಧರಾಗಿ ದೇವರ ಕೋಣೆಯನ್ನು, ಮನೆಯನ್ನು ಸ್ವಚ್ಛಗೊಳಿಸಿ ಮನೆಯಲ್ಲೇ ಜೇಡಿ ಮಣ್ಣಿನಿಂದ ನಾಗದೇವರ ವಿಗ್ರಹವನ್ನು ಮಾಡಿ ಅದಕ್ಕೆ ಹಾಲು, ಶ್ರೀಗಂಧ, ಅರಿಶಿನ, ದೂರ್ವ ಮತ್ತು ಅಕ್ಷತೆಯನ್ನು ಹಾಕಿ ಪೂಜಿಸಬೇಕು. ಕೆಲವೆಡೆ ಮುಂಜಾನೆ ಶುದ್ಧರಾದ ಬಳಿಕ ದೇವರ ಮನೆಯಲ್ಲೇ ಪೂಜೆಯನ್ನು ಮಾಡಿ ನಾಗರ ಬನಕ್ಕೆ ಅಥವಾ ನಾಗದೇವಾಲಯಗಳಿಗೆ ಹೋಗಿ ಅಲ್ಲಿ ನಾಗರನ್ನು ಪೂಜೆ ಮಾಡುತ್ತಾರೆ. ಎರಡನೆಯದು, ಈ ದಿನ ನಾಗರರೊಂದಿಗೆ ಶಿವನನ್ನು ಕೂಡ ಪೂಜಿಸಬೇಕು. ಮೂರನೆಯದು, ಇನ್ನೂ ಕೆಲವೊಂದು ಸಂಪ್ರದಾಯದಲ್ಲಿ ಗೋವಿನ ಸಗಣಿಯಿಂದ ನಾಗರ ಹಾವಿನ ರೂಪವನ್ನು ನಾಡಿ ಅದಕ್ಕೆ ದೂರ್ವವನ್ನು ಹಾಕಿ ಪೂಜೆ ಮಾಡುತ್ತಾರೆ. ನಾಲ್ಕನೆಯದು, ಈ ದಿನ ನಾಗದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಜಪಿಸಬೇಕು. ಈ ಮಂತ್ರವನ್ನು ಪಠಿಸುವುದರಿಂದ ಕಾಳಸರ್ಪ ದೋಷ ನಿವಾರಣೆಯಾಗುವುದು, ಸಂತಾನ ಭಾಗ್ಯ ಪ್ರಾಪ್ತವಾಗುವುದು. ಆರನೆಯದು, ಈ ದಿನ ಶಿವಲಿಂಗಕ್ಕೆ ಹಾಲನ್ನು ಅರ್ಪಿಸುವುದು ಅತ್ಯಂತ ಶುಭ. ಏಳನೆಯದು, ನಾಗರ ಪಂಚಮಿ ದಿನದಂದು ಶ್ರೀ ಸರ್ಪ ಸೂಕ್ತವನ್ನು ಪಠಿಸುವುದು ಪ್ರಯೋಜನಕಾರಿಯಾಗಿರುತ್ತದೆ. ನಾಗರ ಪಂಚಮಿ ದಿನದಂದು ನಾವು ಏನು ಮಾಡಬಾರದು ತಿಳಿದುಕೊಳ್ಳೋಣ. ಮೊದಲನೆಯದು, ಕೆಲವೊಬ್ಬರು ನಾಗರ ಪಂಚಮಿ ದಿನದಂದು ನೇರವಾಗಿ ಹಾವುಗಳಿಗೆ ಹಾಲನ್ನು ಅರ್ಪಿಸುತ್ತಾರೆ. ಇದು ಶುಭವಲ್ಲ. ಧಾರ್ಮಿಕ ದೃಷ್ಟಿಕೋನದಿಂದ ನೋಡುವುದಾದರೆ ನಾಗರ ಪಂಚಮಿ ಪೂಜೆಯನ್ನು ಮಾಡುವಾಗ ಹಾವಿನ ವಿಗ್ರಹಕ್ಕೆ ಹಾಲನ್ನು ಸುರಿಯಬೇಕೇ ವಿನಃ ನೇರವಾಗಿ ಹಾವುಗಳಿಗಲ್ಲ. ಎರಡನೆಯದು, ಸರ್ಪಗಳು ಭೂಮಿಯ ಆಳದಲ್ಲಿ ಇರುತ್ತದೆ ಮತ್ತು ಅವುಗಳು ಭೂಮಿಯನ್ನು ರಕ್ಷಿಸುತ್ತವೆ. ಹಾಗಾಗಿ ನಾಗರ ಪಂಚಮಿ ದಿನದಂದು ನಾವು ಭೂಮಿಯನ್ನು ಅಗೆಯುವುದಾಗಲಿ, ಗುಂಡಿ ತೋಡುವುದಾಗಲಿ, ಉಳುಮೆ ಮಾಡುವುದಾಗಲಿ ನಿಷೇಧಿಸಲಾಗಿದೆ. ಈ ಕೆಲಸಗಳನ್ನು ಮಾಡುವುದರಿಂದ ಹಾವುಗಳಿಗೆ ಹಾನಿಯುಂಟಾಗಬಹುದು.
ಮೂರನೆಯದು, nagarapanchami ಹಬ್ಬದ ದಿನದಂದು ಮಾಂಸಾಹಾರ, ಮದ್ಯ ಸೇವನೆ ಹಾಗೂ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯಂತಹ ತಾಮಸಿಕ ಆಹಾರವನ್ನು ಕೂಡ ಸೇವಿಸಬಾರದು. ಏಳನೆಯದು ನಾಲ್ಕನೆಯದು, nagarapanchami ದಿನದಂದು ಹಾವುಗಳಿಗೆ ಮಾತ್ರವಲ್ಲ, ಭೂಮಿಯ ಮೇಲೆ ವಾಸಿಸುವ ಯಾವುದೇ ಜೀವಿಗಳಿಗೂ ನಾವು ಹಾನಿಯನ್ನುಂಟು ಮಾಡಬಾರದು. ಇದರಿಂದ ಹಾವಿನ ಕೋಪಕ್ಕೆ ಗುರಿಯಾಗುತ್ತೇವೆ. ಶ್ರಾವಣ ಮಾಸದಲ್ಲಿ ಹಿಂದೂಗಳು ಆಚರಿಸುವ nagarapanchami ಹಬ್ಬದ ದಿನದಂದು ನಾವು ಈ ಮೇಲಿನ ಕೆಲಸಗಳನ್ನು ಮಾಡುವುದರಿಂದ ವ್ಯಕ್ತಿಯ ಆಯಸ್ಸು ವೃದ್ಧಿಯಾಗುವುದು, ಸಂತಾನ ಪ್ರಾಪ್ತವಾಗುವುದು ಹಾಗೂ ಸರ್ಪದೋಷಗಳು ಪರಿಹಾರವಾಗುವುದು. ಆದರೆ ಇಲ್ಲಿ ಉಲ್ಲೇಖಿಸಲಾದ ನಿಷೇಧಿತ ಕೆಲಸಗಳನ್ನು ಮಾಡುವುದರಿಂದ ಸರ್ಪದೋಷಕ್ಕೆ ಗುರಿಯಾಗಬೇಕಾಗುತ್ತದೆ.